ಚಿತ್ತಾಪುರದಲ್ಲಿ ಭೀಮ ನಡಿಗೆ ಪಥಸಂಚಲನಕ್ಕೆ ಚಾಲನೆ ದೊರೆತಿದೆ. ಕಲಬುರಗಿ ಜಿಲ್ಲೆ ಚಿತ್ತಾಪುರ ಪಟ್ಟಣದಲ್ಲಿ ಮೆರವಣಿಗೆ ಸಾಗಿದೆ. ಇನ್ನು ಚಿತ್ತಾವಲಿ ವೃತ್ತದ ಬಳಿ ಭೀಮಾ ನಡಿಗೆಯ ಪಥಸಂಚಲನ ಮಾಡಲಾಗಿದೆ. ಪಥಸಂಚಲನದಲ್ಲಿ ಸಮವಸ್ತ್ರದೊಂದಿಗೆ ಜನರು ಭಾಗಿಯಾಗಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಇನ್ನು ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಪರ ಘೋಷಣೆಯನ್ನು ಕೂಗುತ್ತಾರೆ. ಚಿತ್ತಾಪುರದಲ್ಲಿ ಭೀಮನಡಿಗೆ ಪಥಸಂಚಲನಕ್ಕೆ ಚಾಲನೆ ಸಿಕ್ಕಿದ್ದು, ಪಥಸಂಚಲನಕ್ಕೆ ಮೈಸೂರಿನ ಉರ್ಲಿಂಗಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ ಚಾಲನೆ ನೀಡಿದ್ದಾರೆ. ಜನತಾ ಬಜಾರ್, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಕಪಡ ಬಜಾರ್ ಮಾರ್ಗವಾಗಿ ಬಜಾಜ್ ಕಲ್ಯಾಣ ಮಂಟಪದವರೆಗೆ ಭೀಮಾ ನಡಿಗೆ ಪಥಸಂಚಲನ ಸಾಗಿದೆ. ಪಥಸಂಚಲನದಲ್ಲಿ ಸಮವಸ್ತ್ರವನ್ನು ತೊಟ್ಟು ಜನರು ಭಾಗಿಯಾಗಿದ್ದರು. ಇನ್ನು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಚಿತ್ತಾಪುರದಲ್ಲಿ ಭೀಮ ನಡಿಗೆ ಪಥಸಂಚಲನ ಆಯೋಜನೆ ಮಾಡಲಾಗಿತ್ತು. ಚಿತ್ತಾಪುರ ಭೀಮಾ ಪಥಸಂಚಲನದಲ್ಲಿ ಮಹಿಳೆಯರು ಕೂಡ ಸಮವಸ್ತ್ರವನ್ನ ಧರಿಸಿ ಭಾಗಿಯಾಗಿದ್ರು. ಪಥಸಂಚಲನದಲ್ಲಿ ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಪರ ಘೋಷಣೆಗಳು ಮೊಳಗಿದವು.
ಒಂದು ನಿಮಿಷಮ್ಮ, ಬರ್ರಿ ಮುಂದೆ.
ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಚಿತ್ತಾಪುರದಲ್ಲಿ ನಡೆದಿರುವಂತಹ ಭೀಮ ನಡಿಗೆ ಪಥಸಂಚಲನ ಇದು. ಚಿತ್ತಾವಲಿ ವೃತ್ತದ ಬಳಿ ಭೀಮ ನಡಿಗೆ ಪಥಸಂಚಲನ ಸಾಗದೆ. ಇನ್ನು ಪಟ್ಟಣದ ಚಿತ್ತಾವಲಿ ವೃತ್ತ ಏನಿದೆ, ಆ ವೃತ್ತದ ಬಳಿ ಭೀಮ ನಡಿಗೆ ಪಥಸಂಚಲನಕ್ಕೆ ಚಾಲನೆಯೂ ಕೂಡ ಸಿಕ್ಕಿದೆ. ಪಥಸಂಚಲನದಲ್ಲಿ ಸಮವಸ್ತ್ರದೊಂದಿಗೆ ಸಾಕಷ್ಟು ಜನರು ಭಾಗಿಯಾಗಿದ್ರು. ಮಹಿಳೆಯರು ಕೂಡ ಸಮವಸ್ತ್ರವನ್ನ ಧರಿಸಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ರು. ಚಿತ್ತಾಪುರ ಭೀಮ ಪಥಸಂಚಲನದಲ್ಲಿ ಮಹಿಳೆಯರು ಸೇರಿದಂತೆ ಸಾಕಷ್ಟು ಜನ ಭಾಗಿಯಾಗಿದ್ರು. ಪಥಸಂಚಲನದಲ್ಲಿ ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಪರ ಘೋಷಣೆಗಳು ಕೂಡ ಮೊಳಗಿದ್ವು. ಕಲಬುರಗಿ ಜಿಲ್ಲೆ ಚಿತ್ತಾಪುರ ಪಟ್ಟಣದಲ್ಲಿ ನಡೆದಿರುವಂತಹ ಮೆರವಣಿಗೆ ಇದು. RSSಗೆ ಸೆಡ್ಡು ಹೊಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಭರದಿಂದ ಸಿದ್ಧತೆಗಳೆಲ್ಲವೂ ಕೂಡ ಸಾಗ್ತಾ ಇತ್ತು. ಅದೇ ರೀತಿಯಾಗಿ ಇವತ್ತು ಭೀಮ ನಡಿಗೆ ಪಥಸಂಚಲನಕ್ಕೆ ಚಾಲನೆಯೂ ಕೂಡ ಸಿಕ್ಕಿದೆ. ಸಾಕಷ್ಟು ಜನ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಮೈಸೂರಿನ ಉರಿಲಿಂಗಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರಿಂದ ಈ ಒಂದು ಪಥಸಂಚಲನಕ್ಕೆ ಚಾಲನೆಯೂ ಕೂಡ ಸಿಕ್ಕಿದೆ.
ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ. देखो देखो कौन आया, देखो देखो कौन आया।